SION kannada ವೀಕ್ಷಕರೇ ನಮಸ್ಕಾರ. ನಾನು ಶಶಿರೇಖಾ. ಇವತ್ತು ನಮ್ಮ ಜೊತೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ಆಯ್ಕೆ ಆಗಿರುವಂತಹ ಶಿವಾನಂದ ತಗಡೂರು ಸರ್ ಅವರಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ
ಸರ್. ತಾವು ಮತ್ತೊಮ್ಮೆ ಆಯ್ಕೆ ಆಗಿದ್ದೀರಾ. ಈ ಒಂದು ಅನುಭವ ಹೇಗಿದೆ ಸರ್? ಮತ್ತೆ ನೀವು ಆಯ್ಕೆ ಆಗ್ತೀರಿ ಅಂತ ನೀವು ನಿರೀಕ್ಷಿಸಿದ್ರಾ? ಏನ್ ಚಾಲೆಂಜಸ್ ಇತ್ತು ಸರ್?
ಅಲ್ಲ, ಇದು ನಮ್ಮ KWJ ಅಂದ್ರೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಪ್ರತಿ 3 ವರ್ಷಕ್ಕೊಂದ್ಸಲಿ ಚುನಾವಣೆ ಆಗುತ್ತೆ. ಇದು ಬೈಲಾ ಪ್ರಕಾರ. ಆ ಪ್ರಕಾರ ಈ ಸಲ ಮತ್ತೆ ಚುನಾವಣೆ ಬಂದಿತ್ತು. ಈ ಸಲ ನಿಲ್ಬೇಕೋ ಬೇಡವೋ ಅನ್ನೋ ಪ್ರಶ್ನೆ ಇತ್ತು. ಮತ್ತೆಲ್ಲ ಸ್ನೇಹಿತರುಗಳು ಕೂತ್ಕೊಂಡು ಒಂದ್ಸಲಿ ಮಾತಾಡಿದ್ರಿ. ಸಂಘವನ್ನ ನಡೆಸ್ಕೊಂಡು ಹೋಗೋ ರೀತಿಯಲ್ಲಿ ಇನ್ನೊಂದು ಅವಧಿಗೆ ಇರ್ಲಿ ಅಂತೇಳಿ ಅಭಿಪ್ರಾಯ ವ್ಯಕ್ತ ಆದ ಹಿನ್ನೆಲೆಯಲ್ಲಿ ನಾನು ಸ್ಪರ್ಧೆ ಮಾಡಿದ್ದೆ. ಹಾಗಾಗಿ ಮತ್ತೊಮ್ಮೆ ಅವಿರೋಧ ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ಅವರೆಲ್ಲರಿಗೆ ನಾನು ಧನ್ಯವಾದ ಹೇಳ್ತೀನಿ. ಕಳೆದ ಬಾರಿ ಕೂಡ ಅವಿರೋಧ ಆಯ್ಕೆ ಆಗಿತ್ತು. ಈ KWJ ಅಂದ್ರೆ ನಿಮಗೆ ಗೊತ್ತಿದೆ, ಸುಮಾರು ಒಂದು 10,000ಕ್ಕೂ ಹೆಚ್ಚು ಜನರು ಜರ್ನಲಿಸ್ಟ್ಗಳಿರುವಂತ ಬಹಳ ಬೃಹತ್ತಾದ ಸಂಘಟನೆ ಇಡೀ ರಾಜ್ಯದೊಳಗಡೆ ಯಾವ್ದಾದ್ರು ಇದೆ ಅಂದ್ರೆ ಅದು KWJ, Karnataka ಕಾರ್ಯನಿರತ ಪತ್ರಕರ್ತರ ಸಂಘ. ಇದು DV ಗುಂಡಪ್ಪನವರು 1932 ನಲ್ಲಿ ಹುಟ್ಟು ಹಾಕಿದಂತ ಸಂಘಟನೆ ಇದು. ಅವತ್ತು ಚಿಕ್ಕದಾಗಿರುವಂತ ಸಂಘಟನೆ ಇವತ್ತು ಬೃಹತ್ತಾಗಿ ಹೆಮ್ಮರವಾಗಿ ಬೆಳೆದಿದೆ. ಎಲ್ಲಾ ಜಿಲ್ಲೆಗಳಲ್ಲಿ ಘಟಕಗಳಿವೆ, ಎಲ್ಲಾ ತಾಲೂಕುಗಳಲ್ಲಿ ಘಟಕಗಳಿವೆ. ಅಟ್ ಎ ಟೈಮ್ಗೆ ರಾಜ್ಯ ಸಂಘ ಮತ್ತೆ ಜಿಲ್ಲಾ ಸಂಘ ಎರಡೂ ಕಾನ್ಸ್ಟಿಟ್ಯೂಟ್ ಆಗಬೇಕು. ಹಾಗಾಗಿ ಎರಡೂ ಕಡೆಗೂ ಒಟ್ಟಿಗೆ ಚುನಾವಣೆ ನಡೆಯುತ್ತೆ. ಈ ಚುನಾವಣೆಯನ್ನ ಈ ಬಾರಿ ನಮ್ಮ ಟೆಲೆಕ್ಸ್ ರವಿಕುಮಾರ್ ಅಂತೇಳಿ ಮುಖ್ಯ ಚುನಾವಣಾಧಿಕಾರಿಯಾಗಿ ನೇಮಕಗೊಂಡಿದ್ರು. ಬಹಳ ಅದ್ಭುತವಾಗಿ ಮತ್ತೆ ಅರ್ಥ ಎಲ್ಲೂ ವ್ಯತ್ಯಾಸಗಳಾಗದಾಗೆ ಕರಾರುವಕ್ಕಾಗಿ ನಿಯಮಾವಳಿ ಪ್ರಕಾರ ತುಂಬಾ ಅಚ್ಚುಕಟ್ಟಾಗಿ ಚುನಾವಣೆಯನ್ನ ನಡೆಸಿಕೊಟ್ಟಿದ್ದಾರೆ. ಈಗ ರಾಜ್ಯ ಸಂಘದ ಘಟಕಕ್ಕೆ ಮಾತ್ರ ಅವಿರೋಧ ಆಯ್ಕೆ ಆಗಿದೆ. ಜಿಲ್ಲಾ ಘಟಕಗಳಿಗೆ ಚುನಾವಣೆ 9ನೇ ತಾರೀಕು ನಡೀತಾ ಇದೆ. ಇಲ್ಲೂ ಏನಾರ ಕಂಟೆಸ್ಟ್ ಆಗಿದ್ರೆ ಅದು 9ನೇ ತಾರೀಕು ವೋಟಿಂಗ್ ಇರ್ತಾ ಇತ್ತು. ಇದು ಅನ್ಕಂಟೆಸ್ಟ್ ಆಗಿದ್ರಿಂದ ರಾಜ್ಯ ಸಂಘಕ್ಕೆ ವಿರೋಧವಾಗಿ ಆಯ್ಕೆಯಾಗಿದೆ. ಇನ್ನ ಒಟ್ಟು 1487 ಜನರು ಉಮೇದುವಾರಿಕೆ ಸಲ್ಲಿಸಿದ್ರು ರಾಜ್ಯದ ಎಲ್ಲಾ ಕಡೆ, 31 ಜಿಲ್ಲೆಗಳಲ್ಲಿ ಮತ್ತು 2 ಹೊರನಾಡಿನ ಘಟಕಗಳಿವೆ. ಒಂದು ಮುಂಬೈಯಲ್ಲಿ ಮತ್ತೊಂದು ಕಾಸರಗೋಡಲ್ಲಿ. ಅದು ಸೇರಿದಂತೆ ಒಟ್ಟು 33 ಘಟಕಗಳಿಗೆ ಚುನಾವಣೆ ನಡೆದಿದ್ದು, ಈ ಚುನಾವಣೆ ಬಹಳ ಚಂದವಾಗಿ ನಡೆದಿದೆ. ಅನೇಕ ಕಡೆ ವಿರೋಧ ಆಯ್ಕೆಗಳಾಗಿದೆ. 10 ಜಿಲ್ಲೆಗಳಲ್ಲಿ 1-2 ಸ್ಥಾನಗಳು ಬಿಟ್ಟರೆ ಬಹುತೇಕ ಅವಿರೋಧ ಆಯ್ಕೆ ಆಗಿದೆ. ಉಳಿದಂತೆ ಕಂಟೆಸ್ಟ್ ಆಗಿದೆ. ಅದು 9ನೇ ತಾರೀಕಿಗೆ ಚುನಾವಣೆ ನಡೀತಾ ಇದೆ. ಇದು ಒಟ್ಟು KWJ ಕಾರ್ಯನಿರತ ಪತ್ರಕರ್ತರ ಸಂಘ ಒಂದು ಚುನಾವಣೆಗೆ ಒಗ್ಗಿಕೊಂಡಿರುವ, ಅಂದ್ರೆ ಒಂದು ಡೆಮಾಕ್ರೆಟಿಕ್ ಸೆಟಪ್ ಅಲ್ಲಿ ಆಯ್ಕೆಯಾಗುವ ರೀತಿ ಇದು.
ಸರ್, ಚುನಾವಣೆ ವಿಚಾರದಲ್ಲಿ ಇವಾಗ ಸಾಕಷ್ಟು ನಮ್ಮ ದೇಶದಲ್ಲಿ ಒಂದಷ್ಟು ಗೊಂದಲಗಳು ನಡೀತಾ ಇದ್ದಾವೆ. ಈ ಸಂದರ್ಭದಲ್ಲಿ ನೀವು ಹೆಚ್ಚಿನ ಸಂದರ್ಭದಲ್ಲಿ ಅವಿರೋಧ ಆಯ್ಕೆ ಆಯ್ತು ಅಂತ ಹೇಳಿದ್ರೆ ಅದಕ್ಕೆ ಕಾರಣಗಳು ಏನು ಅಂತ ತಾವು ವಿಶ್ಲೇಷಣೆ ಮಾಡಬಹುದಾ?
ಇಲ್ಲ, ಏನ್ ಕಾರಣ ಏನಿರ್ಲಿಕ್ಕಿಲ್ಲ. ಇಲ್ಲಿ ಪತ್ರಕರ್ತರ ಸಮುದಾಯ ಅಂದ್ರೆ ಒಂದು ಫ್ರೆಟರ್ನಿಟಿ, ಇದಕ್ಕೆ ಬೇರೆ ಬೇರೆ ಸಮುದಾಯಗಳಿಗೆ ನಾವು ಅವ್ರ ಪರವಾಗಿ ಅನ್ಯಾಯ ಆದಾಗ ನ್ಯಾಯ ಕೇಳುವಂತ, ಅವ್ರ ಬಗ್ಗೆ ಬರೆಯುವಂತ ಅಥವಾ ಅವ್ರ ಬಗ್ಗೆ ಧ್ವನಿ ಎತ್ತ ಕೆಲಸ ಮಾಡ್ತೀವಿ. ಆದ್ರೆ ನಮ್ಮದೇ ಸಮುದಾಯದಲ್ಲಿ, ಪತ್ರಕರ್ತರ ಸಮುದಾಯದಲ್ಲಿ ನೊಂದವರಿಗೆ, ಅಶಕ್ತರಿಗೆ ಅಥವಾ ಬೇರೆ ಬೇರೆ ಕಾರಣಕ್ಕಾಗಿ ಹಾಸ್ಪಿಟಲೈಸ್ ಆದವರಿಗೆ, ಈ ತರ ಶ್ರೇಯೋಭಿವೃದ್ಧಿಗಾಗಿ, ಪತ್ರಕರ್ತರ ಹಿತರಕ್ಷಣೆಗಾಗಿ ಹೆಚ್ಚು ಗಮನ ಕೊಟ್ಟು ಕೆಲಸ ಮಾಡುವಂತರ ಸಂಖ್ಯೆ ಕಡಿಮೆ, ಸಂಘಟನೆಗಳು ಇಲ್ಲ. ಹಾಗಾಗಿ ಈ ನಿಟ್ಟಿನಲ್ಲಿ ನಾವು ಹೆಚ್ಚು ಆಸಕ್ತಿಯನ್ನು ವಹಿಸಿ ಕೆಲಸಗಳನ್ನ ಮಾಡ್ಕೊಂಡಿದ್ದೇವೆ. ಅವರಿಗೆಲ್ಲ ಹಾಸ್ಪಿಟಲೈಸ್ ಆಗಿದ್ದಿರ್ಬೋದು, ಕೋವಿಡ್ ಸಂದರ್ಭದಲ್ಲಿ ಮೃತಪಟ್ಟಂತ ಪತ್ರಕರ್ತರಿಗೆ ತಲಾ 5 ಲಕ್ಷ ಅವರ ಕುಟುಂಬಗಳಿಗೆ ಕೊಡಿಸಿದ್ದಿರ್ಬೋದು, ಅಥವಾ KWJನೇ ಮನೆಗೆ ಹಲವಾರು ಹಿರಿಯರ ಮನೆಗೆ ಹೋಗಿ ಸನ್ಮಾನ ಮಾಡಿದ್ದಂಥದ್ದು ಇರಬಹುದು. TGS George ಮೊನ್ನೆ ತೀರ್ಕೊಂಡ್ರು. ಕನ್ನಡಪ್ರಭದಲ್ಲಿ ಸುದೀರ್ಘವಾಗಿ 25 ವರ್ಷ ಅಂಕಣ ಬರೆದಂತರು. 92 ವಯಸ್ಸಿದ್ದಾಗ ಅವ್ರ ಮನೆಗೆ ಹೋಗಿ ನಾವು KWJ ಇಂದ ಆನರ್ ಮಾಡಿ ಮನೆ ಅಂಗಳದಲ್ಲಿ KWJ ಕಾರ್ಯಕ್ರಮದಲ್ಲಿ ಅವರಿಗೆ ಅಭಿನಂದಿಸಿ ಬಂದಿದ್ವಿ. ಈ ತರ ಅಂದ್ರೆ ಅದು ಒಂದು ಎಲ್ಲದು ಸೇರಿ ಒಂದು ಒಟ್ಟು ಪುಸ್ತಕವನ್ನು ಮಾಡಿದ್ವಿ, ಅಮೃತ ಬೀಜ ಅಂತೇಳಿ ಅದರ ಪುಸ್ತಕ. ಕೋವಿಡ್ ಸಂದರ್ಭದ ಎಲ್ಲಾ ಘಟನಾವಳಿಗಳನ್ನು ಯಾರ್ಯಾರಿಗೆ ನಾವು ಸಹಾಯ ಮಾಡಿದ್ವಿ, ಎಂತರಿಗೆ ಸಹಾಯ ಮಾಡಿದ್ವಿ, ಅವರ ಕುಟುಂಬ ಪರಿಸ್ಥಿತಿ ಏನಿತ್ತು ಅಂತೇಳಿ ಅದನ್ನು ಕೂಡ ದಾಖಲೀಕರಣ ಮಾಡಿದ್ವಿ. ಅದೊಂದು ಕೋವಿಡ್ ಕಥೆಗಳು ಅಂತ ಪುಸ್ತಕ ಹೊರತಂದಿದ್ದೀವಿ. ಈ ತರದ ಎಲ್ಲ ಚಟುವಟಿಕೆಗಳನ್ನ ನಾವು ನಿರಂತರ ಮಾಡ್ಕೊಂಡ್ ಬಂದ್ವಿ. ಪ್ರತಿ ವರ್ಷ ನಾವು ಸಮ್ಮೇಳನಗಳನ್ನ ಮಾಡ್ತಾ ಇದೀವಿ. ಆ ಸಮ್ಮೇಳನ ಮಾಡೋದು ಅಂದ್ರೆ ಸುಮ್ನೆ ಏನೋ ಒಂದು ಕಾಟಾಚಾರ ಸಮ್ಮೇಳನ ಅಲ್ಲ, ಅಲ್ಲಿ ಒಂದು ಅರ್ಥಪೂರ್ಣ ಚರ್ಚೆ, ವಿಚಾರಗೋಷ್ಠಿ, ಮತ್ತೆ ಸಾಧಕರಿಗೆ ಸನ್ಮಾನ. ಅಂದ್ರೆ ಸೀನಿಯರ್ ಇಂದ ಹಿಡಿದು ಜೂನಿಯರ್ ವರೆಗೂ ಯಾವ ಪತ್ರಕರ್ತರು ಹಲವಾರು ವಿಭಾಗದಲ್ಲಿ ಬೆಸ್ಟ್ ಪೊಲಿಟಿಕಲ್ ರಿಪೋರ್ಟ್ ಇರ್ಬೋದು, ಬೆಸ್ಟ್ ಕ್ರೈಮ್ ರಿಪೋರ್ಟಿಂಗ್ ಇರ್ಬೋದು, ಅಥವಾ ಬೆಸ್ಟ್ ಅಗ್ರಿಕಲ್ಚರ್ ರಿಪೋರ್ಟಿಂಗ್ ಇರ್ಬೋದು, ಈ ತರದ ಬೆಸ್ಟ್ ಆಂಕರ್ ಇರ್ಬೋದು, ಈ ತರದ ಎಲ್ಲರನ್ನು ನಾವು ಅಲ್ಲಿ ಗುರುತಿಸಿ ಸನ್ಮಾನ ಅವರಿಗೆ ಅವಾರ್ಡ್ಗಳನ್ನು ಕೊಡುವಂತ ಕೆಲಸ ಮಾಡ್ಕೊಂಡ್ ಬರ್ತಾ ಇದೀವಿ. KWJ ದತ್ತಿ ಪ್ರಶಸ್ತಿಗಳನ್ನ ಕೊಡುವಂತ ಕೆಲಸವನ್ನ ಮಾಡ್ಕೊಂಡ್ ಬರ್ತಾ ಇದೀವಿ. ಪತ್ರಕರ್ತರಿಗಾಗಿ ಪ್ರತಿ ವರ್ಷ ಕ್ರೀಡಾಕೂಟವನ್ನು ಏರ್ಪಡಿಸಿ ಆ ಮೂಲಕ ಸಂಘಟನೆ ಎಲ್ಲರನ್ನ ಒಳಗೊಳ್ಳುವ ಕೆಲಸ ಮಾಡ್ತಾ ಇದೆ. ಆದ್ರೆ ಆಚೆಗೂ ಕೂಡ ಪತ್ರಕರ್ತರ ಮಕ್ಕಳುಗಳಿಗೆ ಅವರು ಇದರಲ್ಲಿ SLC, PUC ಮತ್ತೊಂದು ನಮ್ಮ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದಂತ ಪತ್ರಕರ್ತರನ್ನ ಮಕ್ಕಳ ಪ್ರತಿಭಾ ಪುರಸ್ಕಾರ ಅಂತೇಳಿ ಆ ಕಾರ್ಯಕ್ರಮ ಮಾಡುವ ಮೂಲಕ ಅವ್ರನ್ನ ಆನರ್ ಮಾಡಿ, ಹೀಗೆ ಒಂದೊಂದೇ ಕಾರ್ಯಕ್ರಮಗಳನ್ನು ಜೋಡಿಸ್ತಾ ಜೋಡಿಸ್ತಾ ನಿರಂತರವಾಗಿ ಚಟುವಟಿಕೆಯಲ್ಲಿರುವಂತ ಕೆಲಸವನ್ನ KWJ ಮಾಡ್ಕೊಂಡ್ ಬರ್ತಾ ಇದೆ. ಅದಕ್ಕೆ KWJ ರಾಜ್ಯ ಘಟಕ ಅಷ್ಟೇ ಅಲ್ಲ, ಇಡೀ ಜಿಲ್ಲಾ ಘಟಕಗಳು ಕೂಡ ಈ ತರ ಚಟುವಟಿಕೆಗಳನ್ನ, ತಾಲೂಕು ಘಟಕಗಳು ಕೂಡ ಈ ತರ ಚಟುವಟಿಕೆಗಳನ್ನ ಮಾಡ್ತಾ ಇರೋದ್ರಿಂದ ಇದೊಂದು ಅಖಂಡತೆ ರೂಪದಲ್ಲಿ KWJ ಎಲ್ಲರನ್ನ ಒಳಗೊಳ್ಳುವಂತ ಸಂಸ್ಥೆಯಾಗಿ ಬೆಳೆದಿದೆ. ಹಾಗಾಗಿ ಎಲ್ರಿಗೂ ಅನ್ಸಿರುತ್ತೆ ಇಷ್ಟು ಸಕ್ರಿಯವಾಗಿ ಕ್ರಿಯಾಶೀಲವಾಗಿ ಕೆಲಸ ಆಗ್ತಾ ಇದೆ, ಮತ್ತೊಂದು ಅವಧಿಗೆ ಇರ್ಲಿ ಅಂತೇಳಿ ಅನ್ಸಿರುತ್ತೆ. ಹಾಗಾಗಿ ಎಲ್ಲರ ಬ್ಲೆಸ್ಸಿಂಗ್ ಇವತ್ತು ಅವಿರೋಧ ಆಯ್ಕೆ ಅಂತೇಳಿ ಅಂದ್ಕೋತೀನಿ ನಾನು.
ಈಗಾಗ್ಲೇ ಆರೋಗ್ಯ ವಿಮೆ ಪಾಸ್ಗಳ ವ್ಯವಸ್ಥೆ, ಈಗ ಎಷ್ಟೋ ಜನ ಈ ಕೋವಿಡ್ ಸಂದರ್ಭದಲ್ಲಿ ಮತ್ತೆ ಮಧ್ಯದಲ್ಲಿ ತೀರ್ಕೊಂಡಾಗ ಎಲ್ಲ ಪರಿಹಾರ ಕೊಡಿಸಿದೀರಾ, ಅದಕ್ಕೋಸ್ಕರ ಸಾಕಷ್ಟು ಸರ್ಕಾರದ ಗಮನವನ್ನು ಸೆಳೆಸಿದೀರಾ.
ಹೌದು ಹೌದು
ಇನ್ನು ಈ ಪೆನ್ಷನ್ ಸಹ ಇದಕ್ಕೊಂದು ಕ್ರೈಟೀರಿಯಾ ಮಾಡ್ಬಿಟ್ಟಿದ್ದಾರೆ, ಪೆನ್ಷನ್ಗೆ ಇಷ್ಟು ವರ್ಷನೇ ಇರ್ಬೇಕು ಆ ತರ ಎಲ್ಲ.
ಹೌದು ಹೌದು ಹೌದು
ಅದನ್ನ ಸ್ವಲ್ಪ ಸಡಿಲಿಸುವಂತ ನಿಟ್ಟಿನಲ್ಲಿ ಸರ್ಕಾರದ ಗಮನ ಸೆಳಿತೀರಾ ಮುಂದಿನ ದಿನಗಳಲ್ಲಿ?
ಹೌದು, ಖಂಡಿತವಾಗ್ಲು.
ಯಾವುದು ಗಮನ ಸೆಳೆಸಿ?
ಈಗ ನಾವು ಈಗ ಪತ್ರಕರ್ತರಿಗೆ ಬಸ್ ಪಾಸ್ ಕೊಡ್ಬೇಕು ಅನ್ನೋದು 3 ದಶಕಗಳ ಬೇಡಿಕೆ. ಅದು ಈಡೇರಿತ ಅಂದ್ರೆ ಇಲ್ಲ. ಆದ್ರೆ ಅದನ್ನ ದಾವಣಗೆರೆಯಲ್ಲಿ ನಡೆದಂತ ಸಮ್ಮೇಳನದಲ್ಲಿ ಒಂದು ಕೊರೋನಾ ಬೇಡಿಕೆಯನ್ನ CM ಎದುರುಗಡೆ ಇಟ್ಟಿದ್ವು. ಅದ್ರ ಪರಿಣಾಮವಾಗಿ ಬಜೆಟ್ ನಲ್ಲಿ ಅದನ್ನ ಘೋಷಣೆಯನ್ನ ಮಾಡಿ ಅದಕ್ಕೆ ಅನುದಾನವನ್ನು ಒದಗಿಸಿದ್ದಾರೆ. ಹಾಗೆ ತುಮಕೂರಿನಲ್ಲಿ ನಡೆದಂತ ಸಮ್ಮೇಳನದಲ್ಲಿ ಆರೋಗ್ಯ ಪತ್ರಕರ್ತರಿಗೆ ಆರೋಗ್ಯ ಸಂಜೀವಿನಿ ಯೋಜನೆಯನ್ನ ಕೊಡಬೇಕು ಅಂತೇಳಿ ವಿನಂತಿ ಮಾಡಿದ್ವಿ. ಆ ಟೈಮಲ್ಲಿ ಅದನ್ನು ಕೂಡ CM ಘೋಷಣೆಯನ್ನ ಮಾಡಿ ಮಾಧ್ಯಮ ಸಂಜೀವಿನಿ, ಮುಖ್ಯಮಂತ್ರಿಗಳ ಮಾಧ್ಯಮ ಸಂಜೀವಿನಿ ಅಂತ ಯೋಜನೆಯನ್ನ ಘೋಷಣೆಯನ್ನ ಮಾಡಿದ್ದಾರೆ. ಎರಡೂ ಯೋಜನೆಗಳಿಗೂ ಹಣವನ್ನ ಇಟ್ಟು ಅದನ್ನ ಕಳೆದ ಜುಲೈ 1ನೇ ತಾರೀಕು ಪತ್ರಿಕಾ ದಿನಾಚರಣೆ ದಿನ ಜಾರಿಗೆ ಕೊಡುವಂತ ಕೆಲಸವನ್ನ ಮುಖ್ಯಮಂತ್ರಿಗಳು ಮಾಡಿದ್ರು. ಹಾಗಾಗಿ ಆ ಯೋಜನೆಯನ್ನ ಈಗ ಜಾರಿ ರೂಪದಲ್ಲಿ ಇದಾವೆ. ಅದರಲ್ಲಿ ಸಾಧಕ ಬಾಧಕಗಳು, ಲೋಪದೋಷಗಳೇನಿದೆ ಅದನ್ನು ನೋಡಿ ಸರಿಪಡಿಸುವಂತ ಕೆಲಸವನ್ನು ಕೂಡ ಮಾಡಬೇಕು. ಅಟ್ ಎ ಟೈಮ್ ನಿವೃತ್ತ ಪತ್ರಕರ್ತರಿಗೆ ಮಾಸಾಶನ ಕೊಡುವಂತ ವಿಚಾರದಲ್ಲಿ ಒಂದಷ್ಟು ಈ ಕ್ರೈಟೀರಿಯಾಗಳು ಸರಿ ಇಲ್ಲ ಅಲ್ಲಿ. ಅಂದ್ರೆ ಒಬ್ಬ ನಿವೃತ್ತ ಪತ್ರಕರ್ತ ಸುದೀರ್ಘವಾಗಿ ಕೆಲಸ ಮಾಡೋದಂತ ಅರ್ಜಿ ಹಾಕಿದ್ರೆ ಅವನಿಗೆ ನಿವೃತ್ತ ಅದೇನು ಅವರು ಫಿಕ್ಸ್ ಮಾಡಿದ ಹಣವನ್ನು ಕೊಡುವಂತ ವ್ಯವಸ್ಥೆ ಆಗಬೇಕು. ಅಲ್ಲಿ ಲೋಪಗಳಿದಾವೆ, ಅದನ್ನು ಸರಿಪಡಿಸುವಂತ ಕೆಲಸವನ್ನು ಕೂಡ ಸಂಘಟನೆ ಮಾಡಬೇಕಿದೆ. ಈ ನಿಟ್ಟಿನಲ್ಲಿ ನಿರಂತರವಾಗಿ ಸಂಘಟನೆ ಪತ್ರಕರ್ತರ ಪರವಾಗಿ, ಅವರ ವೃತ್ತಿಯ ಚಟುವಟಿಕೆ ಪರವಾಗಿ ಪ್ರಯತ್ನಗಳನ್ನು ಮಾಡ್ತಾನೆ ಇದೆ.
ಇದರ ಜೊತೆಗೆ ಈಗ ಪತ್ರಕರ್ತರು ಎದುರಿಸ್ತಿರೋ ಸವಾಲುಗಳಂದ್ರೆ ಸರ್, ಈ ಸವಾಲ್ ಏನಂದ್ರೆ ಅವ್ರಿಗೆ ಈಗ ಜಾಬ್ ಆಪರ್ಚುನಿಟಿ ಕಡಿಮೆ ಆಗ್ತಾ ಇದೆ.
ಹಾ,
ಕೆಲವರು ಅವರೇ ಪ್ಲಾಟ್ಫಾರ್ಮ್ ಮಾಡ್ಕೊಂಡಿದ್ದಾರೆ, ಅವರ ಸಾಮಾಜಿಕ ಜಾಲತಾಣದಲ್ಲಿ ಅವರ ಒಪಿನಿಯನ್ ಬರ್ತಾ ಇದೆ. ಆದ್ರೂ ಪತ್ರಕರ್ತರ ಮೇಲೆ ಹಲ್ಲೆಗಳು ನಿರಂತರವಾಗಿ ನಡೀತಾ ಇದಾವೆ. ಇದು ಇಡೀ ದೇಶದಲ್ಲಿ ನಡೀತಾ ಇದೆ, ತಾವು ಖಂಡಿಸ್ತಾ ಇರ್ತೀರಾ. ಇದನ್ನ ಇದು ಈ ಅವ್ರಿಗೊಂದು ಸೆಕ್ಯೂರಿಟಿ ಬೇಕು ಅನ್ನೋ ನಿಟ್ಟಿನಲ್ಲಿ ಸರ್ಕಾರಕ್ಕೆ ಯಾವ ರೀತಿ ಮನವರಿಕೆ ಮಾಡ್ಕೊಡ್ತೀರಾ ಮುಂದಿನ ದಿನಗಳಲ್ಲಿ?
ಅಲ್ಲ, ಸೆಕ್ಯೂರಿಟಿ ನಾವು ಸರ್ಕಾರಕ್ಕೆ ಕೇಳೋದು ಎರಡನೇ ವಿಚಾರ. ಇನ್ನೊಂದು ವಿಚಾರ, ನಾವು ವೃತ್ತಿಯ ಸಂದರ್ಭದಲ್ಲಿ ನಾವು ಕೂಡ ಜಾಗರೂಕತರಾಗಿ ಕೆಲಸ ಮಾಡುವಂಥದ್ದು ಕೂಡ ಬಹಳ ಮುಖ್ಯ. ಇವತ್ತು ಪತ್ರಕರ್ತರ ಒಳಗಡೆಲೂ ಅನೇಕ ಸಂದರ್ಭದಲ್ಲಿ ಬ್ಲಾಕ್ ಮೇಲ್ ಮಾಡುವಂತ ಪತ್ರಕರ್ತರುಗಳು ಕೂಡ ಇದ್ರೊಳಗಡೆ ಬಂದಿದ್ದಾರೆ. ಆಮೇಲೆ ಬೇರೆ ಬೇರೆ ದಂಧೆ ಮಾಡುವಂತ ಪತ್ರಕರ್ತ ಅಂತೇಳಿ ಹೇಳ್ಕೊಂಡು ದಂಧೆಯ ಇದರಲ್ಲಿ ಇರುವಂತ ಪತ್ರಕರ್ತರುಗಳು ಕೂಡ ಇದ್ದಾರೆ. ಇಂಥವಕ್ಕೆಲ್ಲ ನಾವು ಸೆಲ್ಫ್ ಕಡಿವಾಣ ಹಾಕಿದ್ರೆ ಪತ್ರಕರ್ತರ ವೃತ್ತಿಗೂ ಒಂದು ಗೌರವ ಬರುತ್ತೆ. ಅಂತ ಟೈಮಲ್ಲಿ ನಿಜವಾದ ಪತ್ರಕರ್ತರ ಮೇಲೆ ಹಲ್ಲೆ ಆದಾಗ ನಾವು ಅವರ ನೆರವಿಗೆ ನಿಲ್ಲಕ್ಕೂ ಕೂಡ ಸಾಧ್ಯ ಆಗುತ್ತೆ. ಇದು ಬೇರೆ ಬೇರೆಯವರು ಕೂಡ ಇದನ್ನು ದುರುಪಯೋಗ ಪಡಿಸ್ಕೊಳ್ತಾ ಇರುವಂತ ಅನೇಕ ಘಟನೆಗಳು ಕೂಡ ವರದಿ ಆಗ್ತಾ ಇದೆ. ಅದನ್ನ ನಾವು ಮೂಲ ಪರಿಶೀಲನೆ ಮಾಡಿದ್ರೆ ಪತ್ರಕರ್ತರೇ ಆಗಿರೋದಿಲ್ಲ. ಈ ತರದ್ದೆಲ್ಲ ಅನೇಕ ಘಟನೆಗಳು ಎಲ್ಲ ವರದಿ ಆಗ್ತಾ ಇದಾವೆ. ಹಾಗಾಗಿ ಈ ಬಗ್ಗೆ ಕೂಡ ಒಂದು ಸಮಗ್ರ ಚರ್ಚೆ, ಚಿಂತನೆ.
ಅದಕ್ಕೊಂದು ಫ್ರೇಮ್ ಹಾಕಿಸ್ತೀರಾ ಸರ್? ಈಗ ವಾರ್ತಾ ಇಲಾಖೆ ಇದೆ, ಅದಕ್ಕೊಂದು ಫ್ರೇಮ್ ಹಾಕಿದ್ರೆ ಚೆನ್ನಾಗಿರುತ್ತಲ್ವಾ? ಅದು ಆ ನಿಟ್ಟಿನಲ್ಲಿ ತಾವೇನಾದ್ರೂ ಯೋಚನೆ ಮಾಡಿದೀರಾ?
ಖಂಡಿತ ಅದನ್ನು ಒಂದು ಮಾಡ್ಸೋಣ, ಆ ಪ್ರಯತ್ನವನ್ನು ಕೂಡ ಮಾಡೋಣ.
ಮತ್ತೆ ನಾನು ಕರಣ್ ಥಾಪರ್ ಅವರ ಇಂಟರ್ವ್ಯೂ ನೋಡ್ತಾ ಇದ್ದೆ ಸರ್. ಅವರು ಆ ಸಂದರ್ಭದಲ್ಲಿ ಹೇಳ್ತಾರೆ, ಪತ್ರಕರ್ತ ಯಾವತ್ತೂ ರಾಜಕಾರಣಿಗಳಿಗೆ ಸ್ನೇಹಿತ ಆಗೋಕ್ಕಾಗಲ್ಲ, ಯಾಕಂದ್ರೆ ಅವನು ತುಂಬಾ ನಿಷ್ಠುರವಾದ ಪ್ರಶ್ನೆ ಕೇಳ್ತಾನೆ, ಆದ್ರಿಂದ ಅವನು ಸ್ನೇಹಿತ ಆಗೋಕ್ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ನೀವು ಈಗ ಸರ್ಕಾರದಿಂದ ಕೆಲಸ ಮಾಡ್ಬೇಕಾದ್ರೆ ಈ ಪ್ರಶ್ನೆನೂ ಕೇಳ್ಬಿಟ್ಟಿರ್ತೀರಾ ನೀವು ಪತ್ರಕರ್ತರಾಗಿ, ಈ ಕೆಲಸನೂ ಮಾಡಿಸ್ಬೇಕು. ಈ ಸವಾಲನ್ನ ಹೇಗೆ ನೀವು ನಿಭಾಯಿಸ್ತೀರಾ ಸರ್?
ಅಲ್ಲ, ಯಾವುದೇ ಪತ್ರಕರ್ತ ಆದ್ರೆ ಜೀರೋ ಟಾಲರೆನ್ಸ್ ಅಲ್ಲಿ ಇರಬೇಕು. ಅಂದ್ರೆ ಅವರು ಯಾರ ಪರ ವಿರುದ್ಧ ಅನ್ನೋದು ಬಹಳ ಮುಖ್ಯ ಅಲ್ಲ, ನ್ಯಾಯದ ಪರವಾಗಿ ನಿಲ್ಬೇಕು. ಸಾಮಾಜಿಕ ಚೌಕಟ್ಟಿನಲ್ಲಿ ಯಾರು ನೊಂದವರು ಇರ್ತಾರೆ, ದೀನ ದಲಿತರು ಇರ್ತಾರೆ, ಅಶಕ್ತರು ಇರ್ತಾರೆ, ಅವರ ಪರವಾಗಿ ನಿಲ್ಲಬೇಕಾದ್ದು ಪತ್ರಕರ್ತನ ಧರ್ಮ. ಸತ್ಯದ ಪರವಾಗಿ ಸದಾ ಅವನು ಚಾಟ್ ಮಾಡ್ಬೇಕಾದಂಥದ್ದು, ಹೋರಾಡ್ಬೇಕಾದಂಥದ್ದು, ಆ ಸತ್ಯವನ್ನೇ ಸಮಾಜಕ್ಕೆ ತಿಳಿಸ್ಬೇಕಾದಂಥದ್ದು ನಮ್ಮ ಧರ್ಮ ಇದೆ. ಆ ನಿಟ್ಟಿನಲ್ಲಿ ಆ ಕೆಲಸವನ್ನು ಮಾಡಬೇಕು. ಆ ನಿಟ್ಟಿನಲ್ಲಿ ಅವರವರು ಅವರ ಬದ್ಧತೆಯನ್ನ ಪ್ರದರ್ಶನ ಮಾಡಿದ್ರೆ ಖಂಡಿತವಾಗೂ ಈ ವೃತ್ತಿಗೂ ಗೌರವ ಬರುತ್ತೆ, ಜೊತೆಗೆ ಅವ್ರಿಗೂ ಕೂಡ ಗೌರವ ಸಿಗುತ್ತೆ.
ಸರ್, ನಾನು ಈಗ ಪದಾಧಿಕಾರಿಗಳನ್ನ ನೋಡ್ತಾ ಇದ್ದೆ, ಅದ್ರಲ್ಲಿ ಯಾರು ಮಹಿಳೆಯರ ಹೆಸರಿರ್ಲಿಲ್ಲ ಸರ್. ಮುಂದೆ ಅದು ಅವ್ರು ಪಾರ್ಟಿಸಿಪೇಟ್ ಮಾಡಿರ್ಲಿಲ್ವಾ ಅಥವಾ ಇನ್ ನೆಕ್ಸ್ಟ್ 9ನೇ ತಾರೀಕು?
ನಮ್ಮಲ್ಲಿ ತುಂಬಾ ಜನ ಇದ್ದಾರೆ. ಆಕ್ಚುಲಿ ಮುಂಚೆ ಎಲ್ಲ ಇರ್ತಾ ಇರ್ಲಿಲ್ಲ, ಈಗ ಮಹಿಳಾ ಸದಸ್ಯರು ಬರ್ತಾರೆ. ಪತ್ರಕರ್ತರ ಸಂಖ್ಯೆ ಕೂಡ ಬಹಳ ಕಡಿಮೆ ಇತ್ತು. ಈಗ ನ್ಯೂಸ್ ಪ್ಲಾಟ್ಫಾರ್ಮ್ ಅಲ್ಲಿ ಬೇರೆ ಬೇರೆ ನ್ಯೂಸ್ ರೂಮ್ ಅಲ್ಲಿ ಬರ್ತಾ ಇದ್ದಾರೆ. ಅವರು ಬಂದಂತವರು ನಮ್ಮಲ್ಲಿ ಅನೇಕರು ಪದಾಧಿಕಾರಿಗಳಿದ್ದಾರೆ, ಇಲ್ಲ ಅಂತಿಲ್ಲ. ಆದ್ರೆ ಈಗ ನಮ್ಮ ಕೊಡಗು ಜಿಲ್ಲೆಯಲ್ಲಿ ಒಬ್ರು ಮಹಿಳೆ ಸವಿತಾ ರೈ ಅಂತ ಎಲೆಕ್ಟೆಡ್ ಅಧ್ಯಕ್ಷ, ಅವರು ಚುನಾವಣೆಯಲ್ಲಿ ಪಾರ್ಟಿಸಿಪೇಟ್ ಮಾಡಿ 2 ಬಾರಿ ಅಧ್ಯಕ್ಷ ಆಗಿದ್ದಂತರು. ಹಿಂದೆ ಹಾಸನಲ್ಲಿ ಲೀಲಾವತಿ ಅಂತೇಳಿ ಅವರು ಕೂಡ ಅಧ್ಯಕ್ಷ ಆಗಿದೆ, ಎಲೆಕ್ಟೆಡ್ ಅಧ್ಯಕ್ಷೆ. ಈ ತರ ಜನರಲ್ ಪ್ಲಾಟ್ಫಾರ್ಮ್ ಅಲ್ಲೇ ಬರ್ತಾ ಇದ್ದಾರೆ. ಅನೇಕ ಕಡೆ ಕಾರ್ಯದರ್ಶಿಗಳಿದ್ದಾರೆ, ಅನೇಕ ಕಡೆ ಉಪಾಧ್ಯಕ್ಷರುಗಳಿದ್ದಾರೆ, ಕಮಿಟಿ ಮೆಂಬರ್ ಇದ್ದಾರೆ, ಈ ತರ ಎಲ್ಲ ಇದೆ. ನಾವು ಅದಕ್ಕೆ ಅಂತ ಒಂದು ಕ್ರೈಟೀರಿಯಾವನ್ನು ಮಾಡಿಲ್ಲ. ಎಲ್ಲಿ ಆ ತರದ ಲೋಪ ಆಗುತ್ತೆ ಅಂತ ಕಡೆ ಅವರಿಗೆ ಆದ್ಯತೆ ಕೊಡುವಂತ ಕೆಲಸವನ್ನು ಕೂಡ KWJ ಮಾಡ್ಕೊಂಡ್ ಬಂದಿದೆ. ಅದು ಪ್ರಶಸ್ತಿ ವಿಚಾರ ಇರ್ಬೋದು ಅಥವಾ ಪದಾಧಿಕಾರಿಗಳ ವಿಚಾರ ಇರ್ಬೋದು, ಏನೋ ಕಾರಣಕ್ಕಾಗಿ ಆಯ್ಕೆ ಆಗ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಕೋಪ್ ಮಾಡುವಂತ ಕೆಲಸವನ್ನು ಕೂಡ ನಾವು ಮಾಡ್ಕೊಂಡ್ ಬಂದಿದ್ದೀವಿ.
ತಾವು ಪ್ರಶಸ್ತಿ ಅಂತ ಹೇಳಿದ್ರೆ ಇವತ್ತು ಮಾಧ್ಯಮ ಪ್ರಶಸ್ತಿನೂ ಬಂದಿದೆ, ಆ ರಾಜ್ಯೋತ್ಸವ ಪ್ರಶಸ್ತಿ. ಆ ಮಾಧ್ಯಮ ಪ್ರಶಸ್ತಿಯಲ್ಲಿ ಒಬ್ಬ ಮಹಿಳೆಯರನ್ನು ಆಯ್ಕೆ ಮಾಡಿಲ್ಲ.
ನನ್ನ ಪ್ರಕಾರ ಕೊಡಬೇಕಿತ್ತು ಸರ್ಕಾರ ಬಗ್ಗೆ. 5 ಜನ ಪತ್ರಕರ್ತರಿಗೆ ಅಲ್ಲಿ ಸರಿ ರಾಜ್ಯೋತ್ಸವ ಅವಾರ್ಡ್ ಕೊಟ್ಟಿದ್ದಾರೆ, ಒಂದು ಮಹಿಳೆಗೆ ಆದ್ಯತೆ ಕೊಡ್ಬೋದಾಗಿತ್ತು. ಏನ್ ಲೋಪ ಆಗಿದೆ ಗೊತ್ತಿಲ್ಲ, ಅಥವಾ ಒಂದು ಆರನೇವರು ಅಂತ ಮಹಿಳೆಯನ್ನ ಪರಿಗಣಿಸಬಹುದಾಗಿತ್ತು. ನನ್ನ ಅಭಿಪ್ರಾಯ ಕೂಡ ಅದೇ ಇದೆ.
ಮತ್ತೊಂದು, ಇದು ತುಂಬಾ ಹಿಂದಿನ ಕ್ವಶನ್, ಆದ್ರೂ ನಿಮ್ಮನ್ನ ಕೇಳ್ಬೇಕಂತ ಇತ್ತು, ಅವತ್ತಿಂದ ಆಗ್ಲಿಲ್ಲ. ಇತ್ತೀಚೆಗೆ ನಮ್ ದೇಶಕ್ಕೆ ಅಫ್ಘಾನಿಸ್ತಾನದಿಂದ ಒಬ್ರು ಬಂದಿದ್ರು ರಾಜತಾಂತ್ರಿಕ ಮಾತುಕತೆಗೆ. ಆಗ ಪತ್ರಕರ್ತೆಯರನ್ನ ಹೊರಗಡೆ ಇಟ್ಟು ಪತ್ರಿಕಾಗೋಷ್ಠಿ ನಡೆಸಿದ್ರು. ಆ ಸಂದರ್ಭದಲ್ಲಿ ಪುರುಷ ಪತ್ರಕರ್ತರು ಸಹ ಪ್ರಶ್ನೆ ಮಾಡ್ಲಿಲ್ಲ. ಇದನ್ನ ತಾವ್ ಹೇಗ್ ನೋಡ್ತೀರಾ ಸರ್? ಇನ್ನು ಇಂಥ ಕಾಲದಲ್ಲಿ ನಾವಿದ್ದೀವಾ?
ಅಲ್ಲ, ಇಂಥ ಘಟನೆಗಳು ನಡಿಬಾರ್ದು. ಆಕ್ಚುಲಿ ಅದಕ್ಕೆ ನಂತರ ವಿವರಣೆಗಳೆಲ್ಲ ಬಂತು, ಆತರ ಆಗಿಲ್ಲ ಅಂತೇಳಿ. ಅದಾದ್ಮೇಲೆ ಅದು ಪಾಸಿಟಿವ್ ನೆಗೆಟಿವ್ ಎರಡೂ ಕೂಡ ಚರ್ಚೆ ಆಯ್ತು. ಒಂದು ಹಂತದಲ್ಲಿ ಅದಾಗಿದೆ ಅಂತ, ಇನ್ನೊಂದು ಹಂತದಲ್ಲಿ ಆಗಿಲ್ಲ, ಅವರಾಗೆ ಆಚೆ ಉಳಿದ್ರು ಅಂತ, ಈ ತರದ್ದೆಲ್ಲ ಒಂದು ಪಾಸಿಟಿವ್ ನೆಗೆಟಿವ್ ಚರ್ಚೆ ಬಂತು ಅದು. ಬಟ್ ಒಂದ್ ವೇಳೆ ಅದು ಉದ್ದೇಶಪೂರ್ವಕವಾಗಿ ಆಚೆ ಇಟ್ಟು ಪತ್ರಿಕಾಗೋಷ್ಠಿ ನಡೆಸಿದ್ರೆ ಅದು ಖಂಡನೀಯ ಅಂತ ಹೇಳಿ ಅವತ್ತು ಕೂಡ ಹೇಳಿದ್ವಿ, ಇವತ್ತು ಅದೇ ಮಾತನ್ನು ಹೇಳ್ತಾ ಇದ್ದೀವಿ.
ಓವರ್ ಆಲ್ ಎಲ್ಲರೂ ಪತ್ರಕರ್ತರು ಮೊದಲಿಗೆ, ಆಮೇಲೆ ಜೆಂಡರ್ ಬರುತ್ತೆ ಸರ್. ಈ ಸಂದರ್ಭದಲ್ಲಿ ತಾವು ಟೋಟಲಿ ಈಗ ಇವತ್ತು ನಿಮ್ಮನ್ನ ಎಲ್ಲರೂ ಮನಪೂರ್ವಕವಾಗಿ ಆಯ್ಕೆ ಮಾಡಿದ್ದಾರೆ, ಅವ್ರಿಗೆ ತಾವೇನ್ ಹೇಳ್ತೀರಾ ಸರ್?
ಹೌದು. ಇಲ್ಲ, ಎಲ್ಲರ ಪ್ರೀತಿಗೆ ಧನ್ಯವಾದ ಅಂತ ಹೇಳ್ಬೋದು. ಅವ್ರು ಇಟ್ಟಿರುವ ನಂಬಿಕೆ, ಅವ್ರು ಇಟ್ಟಿರುವ ವಿಶ್ವಾಸ ಯಾವತ್ತೂ ಕೂಡ ನನ್ನಿಂದ ಲೋಪ ಆಗದ ಹಾಗೆ ನಡ್ಕೊಳ್ಳುವಂತ ಜವಾಬ್ದಾರಿ ನನ್ನ ಮೇಲಿದೆ. ಅಷ್ಟರ ಮಟ್ಟಿಗೆ ನಾನು ಕೂಡ ಇದಕ್ಕೆ ಜವಾಬ್ದಾರಸ್ಥನಾಗಿರ್ತೀನಿ.
ಒನ್ಸ್ ಅಗೇನ್ ತಮಗೆ ಕಂಗ್ರ್ಯಾಚುಲೇಷನ್ ಸರ್. ನಮಸ್ಕಾರ.
Thank you. ನಿಮ್ಗೂ ಕಂಗ್ರ್ಯಾಚುಲೇಷನ್, ಹಾಗೆ ನಿಮ್ಮ ಚಾನಲ್ಗೂ ಧನ್ಯವಾದಗಳು.
ನಮಸ್ಕಾರ.
Thank you.
SION channel ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.